ಸಿದ್ದನಕೊಳ್ಳ ಅಜ್ಜನ ತಗೊಂಬಿಟ್ಲಲ್ಲೇ ಮಗ ಈಕೆ. ನಾನು 10 ಫಿಲ್ಮ್ ಮಾಡೀನಿ ಬಿಡು, ಆ ಮಾತು ಬೇರೆ.
ಅವ್ರು ನನಗಿಂತ ದೊಡ್ಡ ಆಕ್ಟರ್. ನಿನ್ನೆ ರಾತ್ರಿ ಹೇಳ್ತೇನ್ರಿ, ಅದು ನಿಜವಾಗ್ಲೂ ಎಷ್ಟು ಖುಷಿ ಆಯ್ತು ಅಂದ್ರೆ ಅವ್ರ ಮುಂದೆ ನಾನು ಬಿಗ್ ಝೀರೋ, ನಿಜವಾಗ್ಲೂ ನಾನು ಬಿಗ್ ಝೀರೋ. ಇವತ್ತು ಬೆಳಗ್ಗೆ 4:30 ಗಂಟೆ ತನಕ ಇದೇ ಜೋಶಲ್ಲಿ ಇದೇ ರೀತಿ ಆ್ಯಂಕರಿಂಗ್ ಮಾಡಿದ್ರು, ಎಲ್ರನ್ನೂ ನಗ್ಸಿದ್ರು, ಎಲ್ರಿಗೂ ಎಷ್ಟು ಚಂದ ಅಂದ್ರೆ ನನಗೆ ಮಾತು ಬರ್ತಿಲ್ಲ.
ಆಯ್ತು, ಕಾಮಿಡಿ ಮಾಡ್ಬೇ ಯವ್ವ, ಮತ್ತೆ ಇದನ್ನೇ ಯಾಕೆ ನಾವು ಈಗ ನೀ ಹೇಳ್ದಂಗೆ ಕೇಳಿಲ್ಲ, ಕಲಾವಿದರು ಜೀರೋ ಇರಬೇಕು, ಪ್ರೇಕ್ಷಕರ ಅಂಕಿ ಹಚ್ಕೋಬೇಕು, ಅಂದ್ರೆ ಅದು ವ್ಯಾಲ್ಯೂ ಜಾಸ್ತಿ ಆಗುತ್ತೆ.
ಹಂಗಾಗಿ ಯಪ್ಪ, ನಾನಂತೂ ಮಾಮನ್ ಮನೆಗೆ ಹೋಗಲ್ಲ ಅಂದ್ರೆ ಹೋಗಲ್ಲ ನೋಡಪ್ಪ, ಹೋಗತ್ತಾಗ. ನಾನ್ ಮಾಮನ್ ಮನೆಗೆ ಹೋಗಲ್ಲಪ್ಪ, ನೀನ್ ಯಾಕೆ ಹಗಲೆಲ್ಲ ಹೋಗು ಹೋಗು ಅಂತಿದಿ?
ಯಾಕೆ ಗಂಡನ ಮನೆ ಬಿಟ್ಟು ಬಂದೆವ?
ಅಲ್ಲ ಯಪ್ಪ, ಯಾಕ ಅಂತ ಕೇಳ್ತಿದ್ಯಲ್ಲಪ್ಪ. ಮೊನ್ನೆ ಏನಾದ್ ಗೊತ್ತನೇಪ್ಪ, ಅಲ್ಲದ ಅಲ್ಲಕಿ ಸಿದ್ದನಕೊಳ ಗಂಗವ್ವ, ಆಕಿ ನನ್ನ ಮಗಳು ದೊಡ್ಡಕ್ಕಾಗಳ ತಂಗಿ ಬಾರವ್ವ ಆರತಿ ಮಾಡು ಅಂದ್ಲು. ಅಲ್ರಿ ಅಣ್ಣಾರ, ಅಲ್ರಿ ಅಕ್ಕರ, ಎಂತ ಚಂದ ಹೋಗಿ ಆರತಿ ಮಾಡೀನ್ರಿ. ಆರತಿ ಮಾಡಿಂದೆ ಆಕಿ ಸುಮ್ಮನೆ ಇರ್ಬೇಕಾ ಬೇಡ? ಗಂಡನ ಹೆಸರು ಹೇಳು, ಗಂಡನ ಹೆಸರು ಹೇಳು ಅಂತಳ್ರಿ. ಅಲ್ರಿ, ನಾನು ಏನಂತ ಗಂಡನ ಹೆಸರು ಹೇಳ್ರಿ? ಮುಂದೆ ಹೋಗ್ತಾ ಅಣ್ಣ ಅಂದ, ಏನ್ ಹಿಂದ ಹೋಗ್ತಾ ಅಪ್ಪ ಅಂದ, ಅಣ್ಣಪ್ಪ ಅಂತ ಹ್ಯಾಂಗ ಅನ್ರಿ? ಅದಕ್ಕ ರೀ ನಾನೇ ಇವತ್ತೊಂದು ಡಿಸೈಡ್ ಮಾಡ್ಕೊಂಡ ಬಂದ್ಬಿಟ್ಟೀನ್ರಿ. ಸಿದ್ದನಕೊಳ್ಳದ ಅಜ್ಜ ಜಾತ್ರೆಗ್ರಿ ಇಡೀ ಕರ್ನಾಟಕ ತುಂಬಾ ಜನ ಬಂದಾರ ನೋಡ್ರಿ. ಅದಕ್ಕ ನಮ್ಮ ಅಪ್ಪರ ಅದಾರಲ್ಲ, ನಮ್ಮ ಅಪ್ಪರ್ಗೆ ಹೇಳಿ ಈ ಊರಾಗ ನಮ್ಮ ಮಾಮನಷ್ಟು ಉದ್ದ ತೊಟ್ಲ ಮಾಡಿಸಿ ಅಲ್ರಿ ಅಪ್ಪ.
ಯವ್ವ ಮುಂಟು ಮಾಡುವ ಹಂಗೆ ಮಾತಾಡ, ಮತ್ತೆ ಅದನ್ನು ವೈರಲ್ ಮಾಡಿ ಹೆಣೆ ಹಾಕೋ ಸುಳ್ಳು ಮಕ್ಕಳು ಅದಾರ ನಿನಗೆ. ಹೋಗ್ಲಿ, ನೀನು ಮಾತಾಡ. ಈಗ ಅಪ್ಪಗ ಸಮಸ್ಯೆ ಮಾಡೋ ಸುಳ್ಳು ಮಕ್ಕಳು ಭಾಳ ಅದಾರ.
ಅಲ್ರಿ ಅಪ್ಪ, ನನಗಂತೂ ಗೊತ್ತಿಲ್ರಿ, ನೀವು ಎಲ್ಲರೂ ಸೇರಿ ನಮ್ಮ ಮಾಮನಷ್ಟು ಉದ್ದ ತೊಟ್ಲ ಮಾಡಿಸಿ ಯಶ್, ದರ್ಶನ್, ಶಿವನ ಚಂದ ಹೆಸರಿಟ್ರ ಮಾತ್ರ ನಾನ್ ಮನೆಗೆ ಹೋಗ್ತೀನಿ ನೋಡಪ್ಪ. ಇಲ್ಲಾಂದ್ರೆ ಮಾಮನ್ ಮನೆಗೆ ಹೋಗಲ್ಲ ಅಂದ್ರೆ ಹೋಗಲ್ಲ, ಹೋಗಪ್ಪ ನಾನು ಹೋಗಲ್ಲ.
ಯವ್ವ ಹೋಗವ್ವ, ಮೊದಲು ಹೋಗಿ ನೀನು. ಈಗ ನೋಡು, ಮಗನ ಹೆಣೆ ಹಾಕ್ತಾರ ಎಲ್ಲರೂ. ಭಾಳ ಅದ್ಭುತ ಕಲಾವಿದೆ. ಯಾಕಲೇ ಚಪ್ಪಾಳೆ ಹೊಡ್ರಿ ಎಲ್ಲರೂ. ನೋಡ, ಎಲ್ಲರಿಗಿನ ಹೆಚ್ಚು ಚಪ್ಪಾಳೆ ನಿನಗೆ ಬಂದು ಭಾಳ ಖುಷಿ. ನಿಜವಾದ ಕಲಾವಿದೆ, ರಂಗಭೂಮಿ ಕಲಾವಿದೆ. ನಮ್ಮ ಉತ್ತರ ಕರ್ನಾಟಕದ ಪ್ರತಿಭೆಗಳು ಬೆಳಿಬೇಕು. ನೋಡು, ಎಲ್ಲಿದ್ದ ಹೋಗಿ ಭದ್ರಾವತಿಯಲ್ಲಿದ್ದಾಳೆ. ಭದ್ರಾವತಿಯಲ್ಲಿ ಸೀರಿಯಲ್ಲು ಆಮೇಲೆ ನಾಟಕ ರಂಗದಲ್ಲಿ ಕೂಡ ರಂಗ ಪ್ರತಿಭೆ ಸಾಧನೆ ಮಾಡಿದಂಥ ನಮ್ಮ ಉತ್ತರ ಕರ್ನಾಟಕ ಪ್ರತಿಭೆ. ಎಲ್ಲರ ಚಪ್ಪಾಳೆ ಮೂಲಕ ಅವರಿಗೆ ಧನ್ಯವಾದ ಹೇಳೋಣ. ಅವರಿಗೆ ಸನ್ಮಾನ ಈಗ.
ಏನು ಭಾಳ ಮಾಡಿಲ್ರಿ, ಒಂದ ವರ್ಷದಾಗ ಒಂದ್ 15 ಧಾರಾವಾಹಿ ರೀ, ಒಂದ್ 15 ಸಿನಿಮಾ ಮಾಡೇನ್ರಿ, ಒಂದ್ 4-5 ರಂಗಭೂಮಿ ನಾಟಕಗಳನ್ನು ಮಾಡೀನ್ರಿ, ಮೂವಿ ಆಲ್ಬಮ್ ಸಾಂಗ್ ಮಾಡೇನ್ರಿ.
ಇವ್ರಿಗೆ ಓಕೆ.
ಆದ್ರ ಅಜ್ಜರ್ ನನ್ಗೊಂದು ಧೈರ್ಯ ಕೊಟ್ರಿ. ನಾನು ಹುಟ್ಟಾದ್ರಾಗ ತಾಯಿ ಪ್ರೀತಿ ಕಾಣ್ಲಿಲ್ರಿ. ಮೂಢನಂಬಿಕೆ ಅನ್ನೋದು ಐತ್ರಿ ಇನ್ನೂ ಇಲ್ಲಿ ನಮ್ಮ ಇದ್ರಾಗ ಉತ್ತರ ಕರ್ನಾಟಕದಾಗ. ಆ ಮೂಢನಂಬಿಕೆನ ಹೆಂಗಾರ ಮಾಡಿ ನಾನು ತೊಲಗಿಸ್ಬೇಕು ಅನ್ನೋ ಪ್ರಯತ್ನದೊಳಗ ಅದೇನ್ರಿ. ನಮ್ಮವ್ವ ಬುಧವಾರ ಹುಟ್ಟಿದಿ, ದರಿದ್ರ ದರಿದ್ರ ಅಂತಿದ್ರು. ಆದ್ರ ಅಜ್ಜರ ನೀನ್ ದರಿದ್ರಲ್ಲ, ಸಿದ್ದಪ್ಪಜ್ಜನ್ ಬಾ ನೀನ, ನನ್ನ ಆಶೀರ್ವಾದ ತಗೋ ಅಂತ ಕರ್ಸ್ಯಾರ್ರಿ ನನ್ನ. ನಮ್ಮವ್ವ ಸೀರಿಯಲ್ನಾಗ ನನ್ನನ್ನು ನೋಡಿ ಆಶೀರ್ವಾದ ಮಾಡ್ಲಿ ಅನ್ನೋದಕ್ಕ ನಾನು ಬಹಳ ಸಿನಿಮಾಕ್ಕಿಂತ ಧಾರಾವಾಹಿಗೆ ಒತ್ತು ಕೊಡಕತ್ತೇನ್ರಿ. ಯಾಕಂದ್ರೆ ನಮ್ಮವ್ವ ಧಾರಾವಾಹಿ ನೋಡೋ ಹುಚ್ಚು ಬಾಳ ರೀ.
ದಾರಿ ಹೋಗ್ಲಿ.
ಒಂದಿಲ್ಲ ಒಂದಿನ ನಮ್ಮವ್ವ ನನ್ ಬರ್ತಾಳ, ಆಶೀರ್ವಾದ ಮಾಡ್ತಾಳ ಅಂತ
ಅವ್ರ ಅವ್ವನ ಸುಮ್ಮನೆ ದಾರಿ ಮಾಡತ್ತ ನೋಡವ.
ಮಾತು.
ನಿಮ್ಮ ಅವ್ವ ಮಾಡ್ತಾಳೋ ಇಲ್ಲ ಗೊತ್ತಿಲ್ಲ, ಆಶೀರ್ವಾದ ಇಲ್ಲಿ ಕುಂತಂತ ತಾಯಂದ್ರು ಮಾಡ್ತಾರ, ಅವ್ರಿಗೆ ಆಶೀರ್ವಾದ ಐತಿ, ತಲೆ ಕೆಡಿಸ್ಬೇಡ.
ನಿಜ ರೀ, ನಾನು ತುಂಬಾ ಖುಷಿ ಪಡ್ತೀನಿ ಅಜ್ಜಾರ.
ಅವ್ರ ಆಶೀರ್ವಾದ ಇತ್ತಂದ್ರೆ ನೀ ಎತ್ತರಕ್ಕೆ ಬೆಳಿತಿ. ಒಂದಿನ ನಾ ಇವತ್ತು ಭವಿಷ್ಯ ಹೇಳ್ತೀನಿ, ಒಂದಿಲ್ಲ ಒಂದು ದಿವಸ ನಿಮ್ಮ ತಾಯಿ ಬಂದು ನಿನ್ನ ಸನ್ಮಾನ ಮಾಡ್ತಾಳೆ ನೋಡಿ. ಇವತ್ತು ಹೇಳಿದ್ ನೋಡು, ತಲೆ ಕೆಡಿಸ್ಬೇಡ ತಗೋ. ಸಿದ್ದಪ್ಪನ ಆಶೀರ್ವಾದ ನನಗದು.